Hi friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇವಾಗ ನಾನು ರೆಡಿ ಆಗಿನಿ. ಇವತ್ತು ನಮ್ಮ ಊರಿಗೆ ಹೊಂಟೀವಿ ನೋಡ್ರಿ ವಾಪಸ್ ಬಿಜಾಪುರ್ಗೆ. ನಮ್ಮ ಮನೆಯವ್ರು ಬಂದಾರ ನಿನ್ನೆ ಇಲ್ದ ಮನೆ. ಸೊ ಇವತ್ತು ಅವ್ರಿಗೆ ಹೊಂಟೀವಿ ನೋಡ್ರಿ. ಊರಿಗೆ ಹೋದ್ಮೇಲೆ ಒಮ್ಮೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹಾಗಾಗಿ ಸ್ಟಾರ್ಟ್ ಮಾಡಿ ನೋಡ್ರಿ ಊರಿಗೆ ಹೊಂಟೀನಿ ಅಂತ ಹೇಳ್ಬೇಕಂತ ಹೇಳಿ. ಸೊ ಇವಾಗೆಲ್ಲ ರೆಡಿ ಆಗೈತಿ, ಬ್ಯಾಗ್ನು ಪ್ಯಾಕ್ ಆಗೈತ್ರಿ, ಎಲ್ಲ ಹೋಗ್ತೀವಿ ರೀ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಬಂದಾರ, ಎರಡು ದಿವಸದಿಂದ ಬಂದಿದ್ರು. ಇವತ್ತು ಬೆಳಗ್ಗೆ ಅವ್ರದ್ದು ಕೆಲಸ ಬತ್ರಿ, ಹಂಗಾಗಿ ಜಲ್ದಿ ಹೋಗ್ಬಿಟ್ರು. ಈಗ ಮತ್ತು ನಾನು ಪಾಪುದು ಹೊಂಟೀವಿ, ನಮ್ಮ ತಮ್ಮ ಬರ್ತಾನೆ ರೀ ಬಿಡಾಕ. ಸೊ ಹೊಂಟೀವಿ ನೋಡ್ರಿ ಇವಾಗ ಮತ್ತೆ ಎಲ್ಲರೂ ಕೂಡಿ ಬರ್ರಿ ಫ್ರೆಂಡ್ಸ್. ಇವಾಗ ಅಲ್ಲಿ ದಾರಿ ಒಳಗೆ ವಿಡಿಯೋ ಸ್ಟಾರ್ಟ್ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಒಮ್ಮೆ ನಮ್ಮ ಊರಿಗೆ ಹೋಗೋಣ ಸಿಗ್ತೀನಿ. ಇವಾಗ ಒಂದು ಸ್ವಲ್ಪ ನನ್ನ ಮಗನೂ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋದಿತ್ತು ನೋಡ್ರಿ, ವಾಷಿಂಗ್ ಮಿಷನ್ಗೆ ಹಾಕಿತ್ತು. ಸೊ ಸ್ವಲ್ಪ ಒಣಗ್ಯಾವ, ಅವನ್ನ ಹಾಕೊಳಕತ್ತೀನಿ. ಆ್ಯಕ್ಚುಲಿ ಮುಂಜಾನೆ ನಮ್ಮ ಮನೆಯವ್ರ ಕಡೆ ಎಲ್ಲ ಬ್ಯಾಗ್ನು ಕೊಟ್ಟು ಕಳಿಸ್ಬಿಟ್ಟು ನೋಡ್ರಿ. ಭಾಳ ತೊಗೊಂಬಂದಿರ್ತೀನಿ ಬರೋ ಮುಂದೆ, ಅವನೂ ಭಾಳ ಇರ್ತಾವೆ. ದೊಡ್ಡ ಬ್ಯಾಗೇ ಆಗಿತ್ತದು. ಬೆಳಗ್ಗೆ ಅವ್ರು ನಮ್ಮ ಮನೆಯವ್ರ ಕಡೆ ಕಳಿಸಿದೆ ನೋಡ್ರಿ. ಅವ್ರ ಜೊತೆನೇ ಹೋಗ್ಬೇಕು ಅನ್ನಕತ್ತಿದ್ದೆ ನಾನು, ಅದಕ್ಕೆ ಬಂದಿದ್ರು ಅವರು. ಅವ್ರದ್ದು ಜಲ್ದಿನೇ ಕೆಲಸ ಬಂದುಬಿಡ್ತಿರೋರು, ಹಾಗಾಗಿ ನೆಸಿಗ್ನಾಗೆ ಹೋಗ್ತಾರೆ. ಇವ ಮಲ್ಕೊಂಡಿರ್ತಾನೆ ರೀ ನನ್ನ ಮಗ, ಅದಕ್ಕೆ ಎಬ್ಸೋದು ಬೇಡ ಅಂತೇಳಿ ಆಮ್ಯಾಗ ಹೋದ್ರಾಯ್ತು ಏನು ಡೈರೆಕ್ಟ್ ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದು ವಾಪಸ್ ಕರ್ಕೊಂಡು ಹೋಗ್ತಾರಂಥೇಳಿ ನಾ ಈಗ ಹೊಂಟೀನಿ ನೋಡ್ರಿ. ಪಾಪು ಪಾಪು ಎಲ್ಲಿ ಹೊಂಟಿ? ಎಲ್ಲಿ ಹೊಂಟೀನಿ? ನೀ ಎಲ್ಲಿ ಹೊಂಟಿ? ಹಾಂ, ಎಲ್ಲಿ ಹೊಂಟಿ? ಹಾಂ, ಅಲ್ಲಿ ಹೇಳ friends. Hi friends, hi friends, ಊರಿಗೆ ಹೊಂಟೀವ್ರಿ ನಾವು ಅಂತ.
Thanks for watching.
ನೋಡ್ರಿ ರೆಡಿ ಆಗೀವಿ ಈಗ ಎಲ್ಲ. ನಮ್ಮ ಮನೆಯವ್ರ ಬ್ಯಾಗ್ ಮುಂಜಾನೆ ಒಯ್ದಾರ. ಇದು ಒಂದೇ ಸಣ್ಣ ಬ್ಯಾಗ್ ಐತೆ ನೋಡ್ರಿ. ನಾವು ಐತೀನಿ ಈಗ. ನಮ್ಮ ಪಾಪುನ ಅದಾವ್ರಿ ಇದ್ರಾಗ ಬಟ್ಟಿ, ಅವನು ರೆಡಿ ಆಗ್ಯಾನ. ನಮ್ಮ ತಂಗಿಗೆ ಬಾ, ನಮ್ಮ ತಂಗಿಗೆ ಬಾ ಅನ್ನತ್ತೀನಿ ನೋಡ್ರಿ, ಬರಾತಿಲ್ಲಕಿ ನಮ್ಮ ಜೊತೆ. ಹೌದಿಲ್ಲ? ಬಾ ಹೋಗು ಒಂದು ಎರಡು ದಿವ್ಸ ಮನೆ ಬಂದು ಹೇಳತ್ರಿ, ಬರ್ಲತ್ರಿ ನೋಡ್ರಿ. ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಸ್ಯಾರ್ರಿ ಇಟ್ಟು, ಎಷ್ಟಕ್ಕೊಂದು ಮಾಡ್ಸ್ಯಾರ ನೋಡ್ರಿ ಇವತ್ತು ತೆಳ್ಳನ್ ರೊಟ್ಟಿ. ಆದ್ರ ವೈ ಅಂಥೇಳಿ ಅಂದಾರಿ, ಈಗ ನನಗೆ ಒಯ್ಯಕ್ಕೆ ಆಗಂಗಿಲ್ಲ ರೀ, ಅದೊಂದು ಬ್ಯಾಗ್ ಐತ್ಲ, ಹಾಗಾಗಿ ಬಿಟ್ಟು ಹೊಂಟೀನಿ. ಅವ್ರು ಯಾರೇ ಬಂದಾಗ ತೊಗೊಂಬರ್ತಾರ, ಇಲ್ಲಿಕ ಮುಂದೆ ಮತ್ತೆ ಮಾಡಿಸ್ತಾರ ಅಂಥೇಳಿ ಬಿಟ್ಟು ಹೊಂಟೀನಿ ನೋಡ್ರಿ. ಕೀರ್ತಿ ಬಾಯ್ ಮಾಡು.
ಬಾಯ್.
ಹೋಗಿ ಬರ್ತೀವ್ರಿ ಈಗ ಒಮ್ಮೆ ಬಿಜಾಪುರಕ್ಕೆ ಹೋಗೋಣ, ಸಿಗ್ತೀನಿ. ಪಾಪ ಬಾಯ್ ಮಾಡಿ ಎಲ್ಲಾರ್ಗಿ ಊರಿಗೆ. ಹಾಂ ಹೇಳ, ಈಗ ಹೇಳ.
ಉಮ್ಮ ಕೊಡು, ಉಮ್ಮ ಉಮ್ಮ ಕೊಡು.
ಹಾಂ ಹೇಳ, ಬಾಯ್ ಫ್ರೆಂಡ್ಸ್. ಪಾಪು ಹಿಡಿ ಬೂಟ್ ಹಾಕೋ ಹೋಗುನ್. ಏ ನೀ ಬರ್ತೀವಲ್ಲ, ನಾ ಓದ್ತೀನಿ ನೋಡು ಮಾಮನ ಜೊತೆ ಬುರು. ನೀ ಬರ್ತಿ ಬರ್ತೀವಲ್ಲ, ಹೋ ಬುರು. ಯಾಕೆ ಕೀರ್ತಿ ವಿಡಿಯೋ ಮಾಡತ್ತ.
ಬಾಯ್ ಬಾಯ್ ಅಲ್ಲಿ ಬಾಯ್ ಮಾಡ ಅಲ್ಲಿ ಕೀರ್ತಿ.
ಬಾಯ್.
ಬಾಯ್ ಮಾಮ ಬಾ ಬುಮ್ ಬುಮ್ ಬಾ ಮಾಮ ಬಾ ಮಾಮ
ಬಾಯ್ ಬಾಯ್. ಫೋನ. ಹ್ಞೂ ಹೋಗು.
ಬಾ ಮಾಮ. ಓಮ ಈ ಮಮ್ಮಿಗೆ
ಓನಪ್ಪು.
ಎಲ್ಲರಿಗೂ ಮಮ್ಮಿನೇ ಅತ್ತ ನೋಡ್ರಿ. ನಮ್ಮ ಮಮ್ಮಿಗೂ ಮಮ್ಮಿನಿ, ಕೀರ್ತಿಗೂ ಮಮ್ಮಿನಿ.
ಇದು ಬೇಕಾ ನಿಂಗೆ?
ಈಗ ಯಾಕೆ ಎಲ್ಲಿ ಹೋತ?
ಮಮ್ಮಿ ಜಲ್ದಿ ಬರ್ತಾಳ.
ಗೊತ್ತಿಲ್ಲ.
ಎಷ್ಟು ಖುಷಿ. ಏ ನಿಂದ್ರ.
ಏ ನಿಂದಿರ್ತಿದ್ದ ಅವನು. ಆಕಿ ತೊಗೊಂಬರ್ರಿ ಸರಿ.
ತೋ.
ಅವಂಗ ಯಾರು ಕೊಡತ್ತಾರ ನೀವು?
ಏ ಮಮ್ಮಿ ತೋ ಚಾಯ್.
ತೋ. ಈ ಸಣ್ಣ ಸ್ವಲ್ಪ ಕೆಳಗೆ ಹೋಗೋಣ ತಂಬು.
ನೀವು ಅವಂಗ ಯಾರು ಕೊಡತ್ತಾರ ನೀವು? ಸರಿಲೇ ಗುಬ್ಬಿ ಬಾ.
ಇವ ಇಲ್ಲಿ ಮುಂದೆ ನಿಂದಿರ್ತಾನ್ರಿ ಹೋಗು ಮುಂದೆ. ಇಲ್ಲಿ ಬಾಕ್ಸ್ ಒಂದು ಇಟ್ಟದ, ಹಂಗಾಗಿ ಬ್ಯಾಡ ಅಂತೇಳಿ ಬುಲೆಟ್ ಮ್ಯಾಗ ಹೋಗೋಣ ಅಂತೇಳಿ ಈಗ ಬುಲೆಟ್ ಚಾವಿ ತರಕ್ ಹೊಂಟ್ರು ನೋಡ್ರಿ. ಅವನ ಸಲಗಿ ಮಾಮ ಹಳೆಯನ್ ಸಲಗಿ ಮತ್ತೆ ಬುಲೆಟ್ ತೊಳತಾನ ನೋಡ್ರಿ ಸ್ಕೂಟಿ ಬಿಟ್ಟು. ಬಾಕ್ಸ್ ಅದು
ನೀ ತೋ.
ವ್ಯಾಕ್ಯೂಮ್ ಕ್ಲೀನರ್ಲ ಇದು? ಹಾಂ, ವ್ಯಾಕ್ಯೂಮ್ ಕ್ಲೀನರ್ ಇದು ನೋಡ್ರಿ. ವ್ಯಾಕ್ಯೂಮ್ ಕ್ಲೀನರ್ ಅತ್ ಈಗ ಬಂದದ, ಆನ್ಲೈನ್ ಆರ್ಡರ್ ಹಾಕಿದ್ದ. ಅವ್ರ ಅವನ ಅಂಗಡಿ ಒಳಗೆ ಭಾಳ ಧೂಳಾಗೈತಿ ಅತ್ತ, ಅದ್ರ ಸಲ ತರ್ಸ್ಯಾನ ನೋಡ್ರಿ ಇದು.
ಎಷ್ಟು ಬಿತ್ತಣ್ಣ?
ಎಂಟುನೂರು ರೂಪಾಯಿನ ಬಿದ್ದೈತೆ, ಎಂಟುನೂರ ಚಿಲ್ಲರ್. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಬಸ್ನಾಗ ವಿಡಿಯೋ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಒಮ್ಮೆ ಡೈರೆಕ್ಟ್ ನಮ್ಮ ಬಿಜಾಪುರಕ್ಕೆ ಹೋಗೋಣ ಸಿಗ್ತೀನಿ.
ಬಾಯ್ ಮಾಡು.
ಬಾಯ್ ಪಾಪು, ಅದು ಕೊಡು. ಇವಾಗ ಬಸ್ ಒಳಗೆ ಹೊಂಟೀವಿ ನಾವು. ಗದ್ದನಕೇರಿ ಕ್ರಾಸಿಗೆ ಬರೋ ತನಕ ಒಂದು ಬಸ್ ನಿಂತೇ ಬಿಟ್ಟಿತ್ತು ನೋಡ್ರಿ, ಫುಲ್ ಖಾಲಿನೇ ಇತ್ತು. ನಾನ್ ಸ್ಟಾಪ್ ಅಂದ್ರು ಎಲ್ಲಿ ನಿಂದ್ರಂಗಿಲ್ಲ ಅಂತ ಡೈರೆಕ್ಟ್ ಬಿಜಾಪುರ್ಗೆ ಹೋಗಿ ನಿಂದ್ರಸ್ತಾರತ್ತ, ಹಂಗಾಗಿ ಜಲ್ದಿ ಮುಟ್ತೀವಿ ನಾವು. ಪಾಪು ನೋಡ್ರಿ ಹಾಯ್ ಮಾಡತ್ತಾನ ಎಲ್ಲಾರ್ಗಿ. ಬಿಸಿಲೊಂದು ಭಾಳ ಇತ್ತು ನೋಡ್ರಿ. ಅವನ ಆದರೂ ಕಿಟಕಿ ಒಳಗೆಲ್ಲ ನೇಚರ್ ಎಂಜಾಯ್ ಮಾಡ್ಕೋತ ಹೊಂಟಿದ್ದ. ಜಾಸ್ತಿ ಅಳ್ತಾನ್ರಿ ಅವ ಬಸ್ ಒಳಗೆ, ಬಟ್ ಇವತ್ತು ಹಳ್ಳಿಲಿ ನೋಡ್ರಿ ಎಲ್ಲ ನೀರದು ನೋಡ್ಕೋತ ಎಂಜಾಯ್ ಮಾಡತ್ತಿದ್ದ. ಇದು ನೋಡ್ರಿ ಕೋಲಾರ ಹೊಳಿ, ನೀರೆಲ್ಲ ಕಮ್ಮಿ ಆಗ್ಯಾವ್ರಿ ಈಗ, ಸ್ವಲ್ಪ ಅದಾವ ನೀರು ಅಂತ ಹೇಳ್ಬೋದು. ಬ್ಯಾಸ್ಗಿ ನೋಡ್ರಿ ಇನ್ನು ಹಿಂಗೆ ಏನು ನೀರೇ ಸಿಗಂಗಿಲ್ಲ, ನೀರಿನ ಪ್ರಾಬ್ಲಮ್ಮ ಸ್ಟಾರ್ಟ್ ಆಗ್ಬಿಡ್ತದ. ಫ್ರೆಂಡ್ಸ್ ನೋಡ್ರಿ ಈಗ ಬಂದೇವು ನೋಡ್ರಿ ಮನೆಗೆ. ಬರುವಾಗ ಹಾಲು ತೊಗೊಂಬಂದೆ, ಸ್ವಲ್ಪ ಚಾ ಪುಡಿ ಇದ್ದಿದ್ದಿಲ್ಲ, ಮತ್ತು ಮಮ್ಮಿ ಬುತ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗೆಲ್ಲ ಮನೆ ಸ್ವಚ್ಛ ಮಾಡ್ಬೇಕು ನೋಡ್ರಿ. ಅಂದ್ರೂ ಸ್ವಚ್ಛ ಐತಿ ಬೆಟರ, ಹೊಲಸು ಮಾಡಿಲ್ರಿ, ಎಲ್ಲ ಕ್ಲೀನಾಗಿ ಇಟ್ಟಾರ. ಬಾಂಡೆನೂ ತೊಳ್ದಾರ ನೋಡ್ರಿ ಪಾಪ, ಎಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಟಾರ ಮನೆ. ಈಗ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ ರೀ, ಕಸ ಗಿಸ ಹೊಡಿತೀನಿ ನೋಡ್ರಿ. ನಮ್ಮ ಪಾಪು ಈಗ ಅಲ್ಲಿ ಒಳಗಡೆ ಹೋಗ್ಯಾನ್ರಿ, ಚೀಪ್ಸ್ ಅದು ತಿನ್ನಾಕತ್ತಾನ ಅವನು.
ಈಗೆಲ್ಲ ಕ್ಲೀನ್ ಮಾಡ್ತೀನಿ ರೀ ಅಂಕಾತ, ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡ್ರಿ, ಇವಾಗೆಲ್ಲ ಗ್ಯಾಸ್ ಕಟ್ಟಿ ಸ್ವಚ್ಛಗೆ ಒರೆಸ್ಕೊಂಡೆ. ಒರೆಸ್ಕೊಂಡು ಕಸ ಅದು ಹುಡುಗಿ ಮುಖ ಅದು ತೊಳ್ಕೊಂಡು ದೀಪ ಹಚ್ಚಿ ಚಾ ಕಿಟ್ಟಿನಿ ನೋಡ್ರಿ. ಚಾನು ಕುದಿಯತ್ತದ, ಈಗ ಚಾ ಕುಡಿತೀವಿ. ನಮ್ಮ ಮನೆಯವರು ಅದಾರ ಮನ್ಯಾಗ, ಚಾ ಕುಡಿಬೇಕು ನೋಡ್ರಿ. ಈಗ ನಮ್ಮ ಪಾಪು ನೋಡ್ರಿ ಬರಾಣ ಅವನ ಫೇವ್ರೇಟ್ ಗಾಡಿ ತೊಗೊಂಡು ಆಟ ಆಡಕತ್ತಾನ. ಅವನಿಗೆ ಒಂದು ವಾರ ಬಿಟ್ಟಿದ್ದ, ಅದಕ್ಕೆ ಬರಾಣನೇ ಆಟ ಆಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾನ ಆಗಳಿಂದ. ಚಿನ್ನು ಒಂದು ವಾರ ಬಿಟ್ಟಿದ್ದಿದ್ದಕ್ಕೆ ಕಳ್ಕೊಳಂಗೆ ಮಾಡ್ಯಾನ್ರಿ ಅದನ್ನು. ಬರಾನ ಅದ್ರ ಮ್ಯಾಗೆ ಹತ್ತು ಕೂತಾನ, ಡಬ್ಬಿಗಳು ತೊಗೊಂಡು ಆಟ ಆಡೋದು ನೋಡ್ರಿ ಮತ್ತೆ. ಪಾಪು, ಏ ಪಾಪು, ಹಾಯ್ ಮಾಡ್ಲಾ, ಹಾಯ್ ಮಾಡ್ಲಾ. ಈಗ ಚಹಾ ಸೂಸ್ಕೊಂಡು ಚಹಾ ಕುಡಿತೀವಿ ನೋಡ್ರಿ. ಟಿ ವಿ ಹಚ್ಕೊಂಡು ಟಿ ವಿ ನೋಡ್ಕೊತ ಚಹಾ ಕುಡಿತೀವಿ. ಇವಾಗ ಮನೆಗೆ ಬಂದು ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡೆ ರೀ. ಒಂದು ಸ್ವಲ್ಪ ಕಸ ಅದು ಹುಡ್ಕೊಂಡು ಗ್ಯಾಸ್ ಅದು ಒರೆಸ್ಕೊಂಡೆ. ಗ್ಯಾಸ್ ಅಂತೂ ಫುಲ್ಲು ಸ್ವಚ್ಛ ಇತ್ತು ನೋಡ್ರಿ. ನನಗೆ ನೋಡಿ ಭಾಳ ಖುಷಿ ಆಯಿತು. ಮನೆ ಪೂರ್ತಿ ಕ್ಲೀನ್ ಇಟ್ಟಿದ್ರು ನಮ್ಮ ಮನೆಯವರು. ಇವತ್ತೇನು ಹೊಲಸಿರ್ಲಿಲ್ಲ. ಯಾವಾಗಾದ್ರೂ ನಾ ಹೋಗಿರ್ತೀನಿಲ್ಲ, ಸ್ವಲ್ಪ ಹೊಲಸಿರ್ತದೆ ರೀ, ಅದೇ ಟೆನ್ಷನ್ ಇರ್ತದೆ ಬರೋ ತನಕ ಮನೆ ಹೆಂಗಾಗೀತು ಏನು ಅಂಥೇಳಿ. ಹೋಗೋಣ ಒಂದು ದಮ್ ಕ್ಲೀನ್ ಮಾಡೋದೇ ಆಗ್ತದೆ ನನಗೆ. ಬಟ್ ಇವತ್ತಂತೂ ಮನ್ಸಿಗೆ ಫುಲ್ ಖುಷಿ ಆಗ್ಬಿಡ್ತು. ಅಷ್ಟೊಂದೇನು ಕ್ಲೀನ್ ಮಾಡೋದು ಟೈಮ್ ತೊಗೊಳಲ್ಲ, ಸುಮ್ಮ ಅಷ್ಟೇ ಒರ್ಸಿದ್ರೆ ಮುಗೀತ್ರಿ. ಭಾಳ ಹೊಲಸಾಗಿದ್ದಿಲ್ಲ, ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ರು ನಮ್ಮ ಮನೆಯವರು. ಸೊ ನೋಡಿ ಖುಷಿ ಆಯ್ತು ನೋಡ್ರಿ ನನಗೆ. ಹಿಂಗಿತ್ತಂದ್ರೆ ನಮಗೂ ನೆಮ್ಮದಿ ಇರ್ತದೆ ಊರಿಗೆ ಹೋಗಿ ಬರೋ ಮುಂದೆ, ಮನೆಯೆಲ್ಲ ಕ್ಲೀನ್ ಇರ್ತದೆ ಅಂಥೇಳಿ. ಸೊ ಈಗ ಸ್ವಲ್ಪ ಎಲ್ಲ ಕ್ಲೀನ್ ಅದು ಮುಗಿಸ್ಕೊಂಡು ಇವಾಗ ಚಹಾ ಮಾಡಿದೆ ನೋಡ್ರಿ. ಚಹಾ ಕುಡಿಯಕತ್ತೀವಿ. ನಮ್ಮ ಮನೆಯವರು ಅದಾರ ಮನೆಯೊಳಗೆ, ಇಬ್ಬರು ಕೂಡಿ ಇವಾಗ ಚಹಾ ಕುಡಿಯತ್ತೀವಿ. ಹಾಗೆ ನನ್ನ ಮಗನ ಜೊತೆ ಒಂದು ಸ್ವಲ್ಪ ಬಾಲ್ ಆಡ್ಕೋತ ಅವನ ಜೊತೆನೂ ಟೈಮ್ ಸ್ಪೆಂಡ್ ಮಾಡತ್ತೀನಿ ನೋಡ್ರಿ. ಈಗ ಅವನಿಗೆ ಅಡುಗೆ ಅದು ಮಾಡಬೇಕು, ಜಲ್ದಿನ ಊಟ ಮಾಡಿಸ್ತೀನಿ ಅವನಿಗೆ. ಅವ್ನಿಗೆ ಹಾಲು ತೊಗೊಂಬಂದೀನಿ ರೀ, ಅವ್ನಿಗೆ ಹಾಲು ಕುಡಿಸ್ಬೇಕು. ಒಟ್ಟು ತಿನ್ನಾಕ ಹಾಲು ಕುಡಿಯೋಕೆ ಒಲ್ಲತ್ತಾನ. ಅವನ ಜೊತೆ ಗುದ್ದಾಡ್ಕೋತ ಆಟ ಆಡ್ಕೋತ ಹಾಲು ಕುಡಿಸ್ಬೇಕ್ರಿ. ಈಗ ಹಾಲು ತಂದು ಇಟ್ಕೊಂಡೀನಿ. ಈಗ ಬೂಸ್ಟ್ ಅದು ಹಾಕಿದೆ ಅಂದ್ರೆ ಒಟ್ಟು ಕುಡಂಗೇ ಇಲ್ರಿ ಅವನು, ಬರೀ ಹಾಲು ಅಷ್ಟು ಕುಡಿತಾನೆ. ಟಿ ವಿ ಒಂದಿಷ್ಟು ಟಿ ವಿ ನೋಡ್ಕೋತ ಸಾಯಂಕಾಲ ಸೀರಿಯಲ್ ಸ್ಟಾರ್ಟ್ ಆಗ್ತಾವ್ರಿ ನಮ್ಮ ಕನ್ನಡ, ಅದನ್ನು ನೋಡ್ಕೋತ ನಾನು ಇವಾಗ ಚಹಾ ಕುಡಿಯತ್ತೀನಿ. ದಿನ ನಾನು ಸಂಜೆಗೆ ಇದೇ ರೀತಿ ರುಟೀನ್ ಇರ್ತದೆ. ಧಾರಾವಾಹಿ ಅದು ನೋಡಿ ಆಮೇಲೆ ಅಡುಗೆ ಮಾಡಕ್ಕೆ ಹೋಗ್ತೀನಿ ನಾನು.
ನೋಡ್ರಿ. ಚಾದು ಕುಡ್ದೆ ಇವಾಗ ಇಲ್ಲಿ ಬ್ಯಾಳಿಗೆ ಹಚ್ಚಾಕತ್ತೀನಿ ನೋಡ್ರಿ. ನಮ್ಮ ಪಾಪು ಊಟ ಮಾಡ್ತಾನೆ ಈಗ. ಆಲ್ರೆಡಿ ಏಳು ಏಳುವರೆ ಆಗಿ ಬಂದ ಟೈಮ್. ಸೊ ಈಗ ಸ್ವಲ್ಪ ಬ್ಯಾಳೆಗಿಟ್ಟು ಸಾರು ಮಾಡ್ಬೇಕು ನೋಡ್ರಿ. ಇದ್ರಾಗ ತೊಗರಿ ಬ್ಯಾಳೆ, ಆಮೇಲೆ ಅರ್ಶಿನದ ಪುಡಿ ಮತ್ತು ಒಂದು ನಾಲ್ಕು ಟೊಮೆಟೊ ಹಾಕಿ ಕುದಿಯಾಕ ಇಡ್ತೀನಿ ರೀ. ಈಗ ಸಾರು ಮಾಡ್ಬೇಕು ನೋಡ್ರಿ, ಅನ್ನ ಸಾರು. ಮಮ್ಮಿ ರೊಟ್ಟಿ ಕಳ್ಸ್ಯಾರ ರೀ. ಆ್ಯಕ್ಚುಲಿ ಮಮ್ಮಿ ಪಲ್ಯನೂ ಮಾಡಿದ್ದರು ರೀ ಚೌಳಿಕಾಯಿ ಕಿರಿಕ್ಸಾಲಿ ಒಯ್ಯಾಕ. ಒಯ್ ಅಂದ್ರೆ ನಾನೇ ತೊಗೊಂಬರ್ಲಿಲ್ಲ ನೋಡ್ರಿ, ಯಾಕಂದ್ರೆ ಅದು ಈಗ ಬ್ಯಾಸ್ಗೆ ಐತ್ಲ, ಹಾಗಾಗಿ ಹಳಸ್ತದ ತರೋ ತನಕ ಬಸ್ ಒಳಗೆ ಬಿಸಿ ಇರ್ತದಲ್ಲ, ಈಗ ಭಾಳ ಬಿಸಿಲು ನೋಡ್ರಿ ಈಗ. ಹಾಗಾಗಿ ನಾನು ತರಲಿಲ್ಲ, ಇಲ್ಲೇ ಹೋಗಿ ಏನಾರ ಮಾಡ್ತೀನಿ ಹೇಳ ಅಂಥೇಳಿ. ಅದಕ್ಕೆ ಈಗ ಒಂದು ಸ್ವಲ್ಪ ಅನ್ನ ಸಾರು ಮಾಡಿ ಪಲ್ಯ ಮಾಡಿಬಿಡ್ತೀನಿ ರೀ. ಅದ್ರದ್ದು ರೀ ಕಡೆಗೆ ತತ್ತಿ ಅದಾವ, ಆಮ್ಲೆಟ್ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಒಂದೆರಡೇ ಕೆಂಪು ಮೆಣ್ಸಿನ್ಕಾಯಿ ಹಾಕಿ ಸಾರು ಮಾಡೀನಿ ಸಪ್ಪಂಬ್ಯಾಳಿ. ಮತ್ತು ಅನ್ನನೂ ಮಾಡೀನಿ ನೋಡ್ರಿ. ಮಮ್ಮಿನೂ ರೊಟ್ಟಿ ಕಳ್ಸ್ಯಾರ, ಮತ್ತು ತತ್ತಿ ತೊಗೊಂಬಂದಾರ ನಮ್ಮ ಮನೆಯವರು. ಆಮ್ಲೆಟ್ ಹಾಕೊಂಡು ತಿಂದು ಈಗ ಊಟ ಮಾಡ್ಬಿಡ್ತೀವಿ ನೋಡ್ರಿ. ಮತ್ತು ಅಂಥದ್ರಾಗ ನೋಡ್ರಿ ಊರಿಂದ ಬಂದೀವಿ, ನೀರು ಬಂದುಬಿಟ್ಟಿದ್ದು. ಸೊ ಎಲ್ಲ ತಿಕ್ಕಿ ತೊಳೆದು ನೀರು ತುಂಬಿದೆ. ಇವತ್ತೇ ಬಂದೀನಿ, ನೀರು ಬಂದು ನೋಡ್ರಿ, ಚಲೋ ಆಯಿತು. ಸೊ ಈಗ ಊಟ ಮಾಡ್ಬೇಕು ನೋಡ್ರಿ. ಊಟ ಅಡುಗೆ ಅಂತ ರೆಡಿ ಐತಿ. ನಮ್ಮ ಪಾಪುಗಂತೂ ಊಟ ಮಾಡಿಸಿದೆ ಈಗ. ಫ್ರೆಂಡ್ಸ್ ನೋಡ್ರಿ ಈಗ ಊಟ ಮಾಡ್ಬೇಕು ನೋಡ್ರಿ. ಅಡುಗೆ ಅಂತೂ ಮಾಡಿದೆ, ಅನ್ನ ಸಪ್ಪಂಬೇಳೆ. ಬಂದ ನೋಡ್ರಿ ಅವನು, ನಂದಿಷ್ಟು ಇರಲಿ ಅಂತೇಳಿ. ಇನ್ನು ವಿಡಿಯೋ ಎಂಡ್ ಮಾಡಿಲ್ಲ, ಪುನಃ ಬಾಯ್ ಮಾಡತ್ತಾನ ನೋಡ್ರಿ. ಈಗ ಈಗ ಊಟ ಮಾಡ್ತೀವಿ ರೀ. ಆಮ್ಲೆಟ್ ಹಾಕ್ಕೊಂಡು ಊಟ ಮಾಡ್ತೀವಿ. ರೊಟ್ಟಿ ಅದಾವ ಮತ್ತು ಅನ್ನ ಸಾರು ಮಾಡೀನಿ. ಅವನು ಊಟ ಮಾಡ್ದ, ಇನ್ನೊಂದು ಸ್ವಲ್ಪ ಐತ್ರಿ ಊಟ ಮಾಡತ್ತಾನ. ನಾನು ಟಿ ನೋಡ್ಕೋತ ಕೂತಿದ್ದೆ ಸುಮ್ಮನೆ ಹಂಗೆ ಟಿ ನೋಡ್ಕೋತ ಕೂತಿದ್ದೆ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ನೋಡ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಾಳೆಯಿಂದ ವಿಡಿಯೋ ನಮ್ಮ ಮನೆಯೊಳಗೆ ಕಂಟಿನ್ಯೂ ಕಂಟಿನ್ಯೂ ಆಗ್ತದೆ ಇಲ್ಲಿ. ಸೊ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಮುಂದಿನ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.
Bye.
<laughs> Bye bye friends.
Bye.